ಏನು ಹೇಳಬೇಕು ಅದನ್ನೆಲ್ಲ ಸತ್ಸನ್ನ ಹೇಳಿದ್ದಾರೆ. ಈಗಾಗಲೇ ನಿಮಗೆ ಎಲ್ಲರಿಗೂ ಗೊತ್ತಿದೆ, ನಮ್ಮ ಕಲಾರಂಗವೇ ಒಂದು ಪ್ಯಾನಿಕ್ ಆಗಿದೆ, ಕಲಾವಿದರೆಲ್ಲ ಪ್ಯಾನಿಕ್ ಆಗಿದ್ದಾರೆ. ಕೊರೋನಾ ಬರುವಾಗ ಹೇಗಾಗಿದ್ರು ಹಾಗೆ ಆಗಿದೆ. ಒಂಥರ ಇನ್ನು ನಮಗೆ ಕಾರ್ಯಕ್ರಮ ಸಿಗೋದಿಲ್ವಾ, ಕಾರ್ಯಕ್ರಮ ಆಗ್ತದ ಮಾಸ್ಟ್ರೆ, ಎಂಥ ಅವಸ್ಥೆ ನಮ್ಮದು, ಬುಕ್ ಆಗ್ತಾ ಇಲ್ಲ, ಇಂಥ ಪರಿಸ್ಥಿತಿಗೆ ಒಂಥರ ಭಾಳ ಬೇಸರ ಆಗಿದೆ. ಜಿಲ್ಲಾಡಳಿತ ಗಮನಕ್ಕೆ ತರುವುದು ನಾವು ಮೊನ್ನೆ ಯಕ್ಷಗಾನ ನಿಲ್ಲಿಸುವಾಗ ಕಣ್ಣಲ್ಲಿ ನೀರು ಬಂತು, ಪೊಲೀಸರು ಬಂದರು, ಯಕ್ಷಗಾನ ನಿಲ್ಲಿಸಿದರು. ಆದರೆ ವೇದಿಕೆಯ ಹಿಂದ್ಗಡೆ ನಾಲ್ಕೈದು ಯಕ್ಷ ಪಾತ್ರಧಾರಿಗಳು ಅಲ್ಲಿ ನಿಂತು ಅವರ ಮುಖವನ್ನು ನೋಡಬೇಕು, ಜಿಲ್ಲಾಧಿಕಾರಿಗಳು ಅವರ ಮುಖವನ್ನು ನೋಡಬೇಕು. ಅವರ ಮುಖದಲ್ಲಿ ತವಕ, ಒಂಥರ ಒಂದು ಅಳುವಿನ ಛಾಯೆ ಇತ್ತು. ಬಹಳ ಬೇಸರ ಆಯಿತು ನಮಗೆ ನೋಡುವಾಗ. ಇಂಥ ಪರಿಸ್ಥಿತಿಯು ನಮ್ಮ ತುಳುನಾಡಿಗೆ ಬಂತಲ್ಲ ಅಂತ ಒಂದು ಬಹಳ ಬೇಸರ ಆಗಿದೆ. ಇದರ ಜೊತೆಗೆ ಎಷ್ಟೋ ಕುಟುಂಬಗಳು ಇವತ್ತು ಅದನ್ನೇ ನೆಚ್ಚಿಕೊಂಡಿರುವ ಕುಟುಂಬಗಳು ಸಾಕಷ್ಟಿವೆ. ಸಸ್ಯಣ್ಣ ಹೇಳಿದ ಹಾಗೆ ಕಲಾವಿದರು ಮಾತ್ರ ಅಲ್ಲ, ಅದರ ಹಿಂದ್ಗಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಆಗಲಿ, ಜನರೇಟರ್ ವ್ಯವಸ್ಥೆ ಆಗಲಿ, ಬೆಳಕಿನ ವ್ಯವಸ್ಥೆ ಆಗಲಿ, ಎಲ್ಲ ಅದೊಂದು ನಮ್ಮದು ಒಂದು ಸಂಕೋಲೆ ಇದ್ದ ಹಾಗೆ ಅದು. ಅವರಿಲ್ಲದೆ ನಾವಿಲ್ಲ, ನಾವಿಲ್ಲದೆ ಅವರಿಲ್ಲ. ಅಂಥ ಸ್ಥಿತಿಯಲ್ಲಿ ಯಕ್ಷಗಾನ, ಕೋಲ, ಇನ್ನು ಜಾತ್ರೆಗಳು ಸಸ್ಯನ ಹೇಳಿದ ಹಾಗೆ ಬಹುಶಃ ನಮಗೆ ಭಾಳ ಒಂದು ಆತಂಕ ಕಾಡ್ತಾ ಇದೆ ಈಗ. ಕರಾವಳಿ ಅಂದರೆ ಒಂದು ಆತಂಕ ಇದಿರಲಿಲ್ಲ ಮೊದಲು. ಎಷ್ಟೋ ವರ್ಷ ಆಯಿತು ನಾವು ಆರಾಮದಲ್ಲಿ ನಮ್ಮ ಸಾಂಸ್ಕೃತಿಕ ಏನಿದೆ ಏನೆಲ್ಲ ಇದೆ ಅದನ್ನು ನಾವು ಆರಾಮದಲ್ಲಿ ಪ್ರದರ್ಶನ ಮಾಡ್ತಾಯಿದ್ವು. ಯಕ್ಷಗಾನ ಆಗಲಿ, ನಾಟಕ ಆಗಲಿ, ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ನಮಗೇನು ತೊಂದರೆ ಬರಲಿಲ್ಲ. ನಮ್ಮವರು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕರೀತಿದ್ರು. ಒಳ್ಳೆಯ ಕೆಲಸಕ್ಕೆ ನಮ್ಮನ್ನು ಇನ್ ಏಡ್ ಆಫ್ ಸಮಥಿಂಗ್, ಯಾವುದಾದ್ರೂ ಒಂದು ಒಳ್ಳೆಯ ಶಾಲೆಯ ದೇವಸ್ಥಾನ ಆಗಬೇಕಾದ್ರೆ ಯಕ್ಷಗಾನ ನಾಟಕವನ್ನು ಹಮ್ಮಿಕೊಳ್ತಾ ಇದ್ರು. ಇನ್ನು ಅದು ಸಹ ನಮಗೆ ಭಾಳ ಕಷ್ಟ ಅಂತ ಕಾಣ್ತದೆ. ಜಿಲ್ಲಾಡಳಿತ ಸರ್ಕಾರ ಇದನ್ನು ಗಮನಿಸಬೇಕು. ಕಾನೂನು ರೀತಿಯಲ್ಲಿ ನೀವು ಹೇಳೋದು ಕರೆಕ್ಟ್ ಆದರೂ ಅದು ಮೊದಲೇ ಇತ್ತು, ಸ್ವಲ್ಪ ಸಡಿಲಗೊಳಿಸಿ ಕಲಾವಿದರಿಗೆ ಬೇಕಾಗಿ ನಮ್ಮ ಕರಾವಳಿಯ ಒಂದು ಸಾಂಸ್ಕೃತಿಕ ಲೋಕವನ್ನೇ ಒಂದು ಅಂಗಡಿಯನ್ನೇ ಬಂದ್ ಮಾಡಿದ ಹಾಗೆ ಆಗಿದೆ. ದಯವಿಟ್ಟು ಮೊನ್ನೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಮ್ಮ ನಾಟಕ ಇತ್ತು, 4 ಸೀನ್ ಆಗಿದೆ, 4 ಸೀನಲ್ಲಿ ಪೊಲೀಸ್ ಬಂತು, ಲೈಟ್ ಆಫ್ ಆಯಿತು. ಇಂತಹ ಪರಿಸ್ಥಿತಿ ಬಂತಲ್ಲ ಅಂತ ಎಲ್ಲ ಕಲಾವಿದರು ಅಲ್ಲಿ ಬಂದ ಬಂದ ಆಂಡ ಅದು ಪೊಲೀಸ್ ಬರ್ತೀರಿಗೆ ಅಂದ ಛೇ ಛೇ ಛೇ, ಇಂಥ ಒಂದು ಸ್ಥಿತಿ ಬರ್ತದಂತ ನಾವು ನಮ್ಮ ಕನಸಲ್ಲೂ ಎನಿಸಿರಲಿಲ್ಲ. ಅಂಥ ಪರಿಸ್ಥಿತಿಗೆ ನಾವು ಮುಟ್ಟಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ನಮಗೆ ಒಂದು ದೇವರಾಗಿ ಬಂದು ಕಲಾವಿದರ ಕಷ್ಟವನ್ನು ಅವರು ತಿಳ್ಕೊಂಡ್ರು, ನಮ್ಮನ್ನೆಲ್ಲ ಒಗ್ಗಟ್ಟು ಮಾಡಿ ಸೇರಿಸಿದರು. ಎಲ್ಲ ತಂಡಗಳಿವೆ, ಎಲ್ಲ ತಂಡಗಳಲ್ಲಿ ಕಿಶೋರ್ ಶೆಟ್ಟಿ ಇದ್ದಾರೆ, ಆಗಲಿ ಕೃಷ್ಣ ಮಂಜೇಶ್ವರ್, ಆಮೇಲೆ ಸಸ್ಯಣ್ಣನವರಿದ್ದಾರೆ, ಎಲ್ಲ ಪ್ರಕಾರದ ಎಲ್ಲ ನಾಯಕರನ್ನು ತರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, ಸರ್ಕಾರದ ಕಣ್ಣು ತೆರೆಯುವಂಥ ಕಾರ್ಯಕ್ರಮ ಮಾಡಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ನಮಗೆ ನಮ್ಮ ಕಲಾವಿದರ ಮೇಲೆ ಪ್ರೀತಿ ತೋರಿಸಿದೆ. ನಾಡ್ದು 9 ತಾರೀಕಿಗೆ ಎಲ್ಲರೂ ಬನ್ನಿ, ನಾವು ಬರ್ತೇವೆ, ಎಲ್ಲ ಕಲಾವಿದರನ್ನು ಸೇರಿಸಿಕೊಂಡು ಬರ್ತೇವೆ. ನಿಮ್ಮ ಸಹಕಾರ, ಸಿಸ್ಟರ್ ಹೇಳಿದಾಗೆ ನಿಮ್ಮ ಸಹಕಾರ ನಮಗೆ ಖಂಡಿತ ಬೇಕು. ನಮ್ಮ ಕಲಾವಿದರಿಗೆ ಇದರಿಂದ ಒಂದು ಸಹಾಯವಾಗುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು. ನಿಮ್ಮೆಲ್ಲರ ಸಹಕಾರ ಬೇಕು.